Hi friends, welcome to Hruthvi Kannada Vlogs. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆ ಒಂಬತ್ತು ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ನಮ್ಮ ಮನೆಗೆ ಇವತ್ತು ಹೊಸ ಸದಸ್ಯ ಬರ್ತಾ ಇದ್ದಾನೆ. ಟೈಮ್ ಬೆಳಿಗ್ಗೆ ಒಂಬತ್ತು ಗಂಟೆ ಆಗಿದೆ. ಏನು ಅಂತ ನಿಮಗೂ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನೀವು ಈ ರೀತಿ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲಿ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಇವಾಗ ನಮ್ಮನೆ ಹೊಸ ಸದಸ್ಯನ ನಿಮಗೆ ತೋರಿಸ್ತೀನಿ, ಬನ್ನಿ ಹೋಗೋಣ.
ಹೀಗೆ ತಾನೇ ಆಟೋ ಬಂದಿದೆ. ಮಳೆ ತುಂಬ ಇರೋದ್ರಿಂದ ಎಲ್ಲ ಕವರ್ ಮಾಡ್ಕೊಂಬಂದಿದ್ದಾರೆ ನೀಟಾಗಿ. ಗೊತ್ತಾಯ್ತಲ್ಲ ನಮ್ಮ ಮನೆ ಸದಸ್ಯ ಯಾರು ಅಂತ. ಸೋಫಾ ಸೆಟ್ಟು ಇಲ್ಲಿ ಬಂದಿದೆ. ನಾನು ಇವಾಗ ಕೆಳಗಡೆ ಹೋಗ್ತಾ ಇದ್ದೀನಿ, ಬನ್ನಿ ಚೆಕ್ ಮಾಡಿ ಅಂತ ಹೇಳಿದ್ರು ಅವರು. ಇಲ್ಲ ನಾ ಯಾರು ಕ್ರಾಚ್ ಆಗಿದ್ರೆ ಏನು ಅಂತ, ಅದಕ್ಕೆ ಹೋಗ್ತಾ ಇದ್ದೀನಿ ಕೆಳಗಡೆ. ನಮ್ಮ ಸೋಫಾ ಬಂದ್ಬಿಟ್ಟು ಲೆದರಿಂದು. ಮಕ್ಳು ಏನಾದರೂ ಚೆಲ್ಲಿದ್ರೆ ಒರ್ಸೋಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ ಸದ್ಯಕ್ಕೆ ಲೆದರಿಂದ ತೊಗೊಂಡಿದ್ದೀವಿ. ಒಂದೊಂದಾಗಿ ಮೇಲ್ಗಡೆ ತಗೊಂಡೋಗ್ತಾ ಇದ್ದಾರೆ.
ಎಲ್ಲ ಇಳಿಸ್ಕೊಂಡ್ಬಿಟ್ಟು ಪಾರ್ಕಿಂಗಲ್ಲಿ ಇಟ್ಕೊಂಡ್ರು. ಪಾರ್ಕಿಂಗಲ್ಲಿ ಇಟ್ಕೊಂಡು ಇಲ್ಲಿ ಸ್ವಲ್ಪ ಹೈಟ್ ಇರೋವಂಥದ್ದು, ಅಗಲ ಜಾಸ್ತಿ ಇಲ್ಲ ಇಲ್ಲಿ ಸ್ಟೆಪ್ಸ್ ಹತ್ರ, ಹಾಗಾಗಿ ಸ್ವಲ್ಪ ತೆಗಿತಾ ಇದ್ದಾರೆ. ಅದು ಓಪನ್ ಮಾಡಿಬಿಟ್ಟು ಬಿಚ್ಚಿಟ್ಟು ಆಮೇಲೆ ಮೇಲಕ್ಕೆ ತೊಗೊಂಬಂದರು. ಆಮೇಲೆ ಮೇಲ್ಗಡೆ ಅದನ್ನು ಈ ರೀತಿಯಾಗಿ ಸೆಟ್ ಮಾಡ್ತಾರಂತೆ. ಮತ್ತೆ ನೋಡಿ ಜೋಡಿಸ್ತಾ ಇದ್ದಾರೆ. ಇದನ್ನು ಮಾತ್ರ ಮೇಲ್ಗಡೆ ಇರುತ್ತಲ್ಲ ಅದನ್ನು ಮಾತ್ರ ಬಿಚ್ಚಿದ್ರು. ಇವಾಗೆಲ್ಲ ಅದನ್ನು ಸೆಟ್ ಮಾಡಿಬಿಟ್ಟು ಪಿನ್ ಮಾಡ್ತಾರೆ ಮತ್ತೇನು. ಈ ಕಲರ್ ಬಂದುಬಿಟ್ಟು ಬ್ಲ್ಯಾಕ್ ಕರೆಂಟ್ ಕಲರ್ ತೊಗೊಂಡಿರೋದು ನಾವು. ವೈಟ್ ಇದೆ, ವೈಟ್ ಸ್ವಲ್ಪ ಅಲ್ಲಲ್ಲಿ ಬಾರ್ಡರ್ ಥರ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ನನ್ನ ಮಕ್ಳು ಆಟ ಆಡ್ಕೊಂತ ಆಗಲೇ ಅದನ್ನು ತೆಗಿಬೇಕು ಅಂತಾರೆ. ನೋಡಿ ಈ ರೀತಿಯಾಗಿ ಪಿನ್ ಮಾಡ್ತಾರೆ. ಅಲ್ಲಿ ಬಿಚ್ಕೊಂಡು ಬಂದಿದ್ರಲ್ಲ ಅದನ್ನೆಲ್ಲ ಇವಾಗ ಜೋಡಿಸ್ಬಿಟ್ಟು ನೀಟಾಗಿ ಪಿನ್ ಮಾಡಿಬಿಟ್ಟು ಒಂದು ಕಡೆ ಎಲ್ಲ ಅವರೇ ಸೆಟ್ ಮಾಡಿ ಹೋಗ್ತಾರೆ. ಇವರಿಬ್ಬರು ನೋಡಿ ಹೆಂಗೆ ಆಟ ಆಡ್ತಿದ್ದಾರೆ. ಏನೋ ಹೊಸದು ಬಂದುಬಿಟ್ಟಿದೆ ಇವಾಗ, ತುಂಬ ಖುಷಿಯಾಗ್ಬಿಟ್ಟಿದ್ದಾರೆ ಅವರು.
ಹ್ಞೂ ಇವಾಗ ಎಲ್ಲ ಒಂದು ಕಡೆಯಿಂದ ಜೋಡಿಸ್ತಾರೆ, ಯಾವ ರೀತಿ ಬೇಕು, ಯಾವ ರೀತಿ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದನ್ನು ನೋಡಿಬಿಟ್ಟು ಸೆಟ್ ಮಾಡ್ತಾರೆ. ಹತ್ತುವರೆ ಆಗ್ತಾ ಬಂತು. ಇದನ್ನು ನೋಡ್ಕೊತ ನಾನು ಮಕ್ಳಿಗೆ ಟಿಫನ್ ಇಟ್ಕೊಟ್ಟಿದ್ದಿಲ್ಲ, ಅಮ್ಮನಿಗೆ ಹೇಳ್ದೆ, ಮತ್ತು ಅಮ್ಮ ಇಟ್ಕೊಟ್ರು. ನಾನು ಕೆಳಗೆ ಇನ್ನು ಸ್ವಲ್ಪ ಅದು ಇದು ಅಂತಲೇ ಎಲ್ಲ ಇಟ್ಬಿಟ್ಟಿದ್ರು, ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡೋಕ್ಕೆ ಹೋಗಿದ್ದೆ. ಅಷ್ಟರಲ್ಲಿ ಇವರೆಲ್ಲ ನೀಟಾಗಿ ಜೋಡಿಸಿದ್ರು. ಈ ಲಾಗ್ ಮಾಡಿಬಿಟ್ಟು ತುಂಬ ದಿನ ಆಗಿತ್ತು, ಎಡಿಟ್ ಮಾಡಿ ಹಾಕಿದ್ದಿಲ್ಲ. ನನಗೆ ಎಡಿಟ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಬೇಕಲ್ಲ, ಟೈಮ್ ಸಾಕಾಗ್ತಿದ್ದಿಲ್ಲ, ಸ್ಕೂಲು ಮನೆ ಅಂತಂದು ಇದೇ ಆಗಿಬಿಡ್ತು. ಹಾಗಾಗಿ ಸ್ವಲ್ಪ ಲೇಟಾಗಿ ಹಾಕ್ತಿದ್ದೀನಿ, ಸಾರಿ ಫ್ರೆಂಡ್ಸ್. ಮತ್ತು ನೀವು ಇನ್ಸ್ಟಾಗ್ರಾಮ್ ಮತ್ತು ಟೆಲಿಗ್ರಾಮ್ ನಿಮ್ಗೆ ಯಾರ್ದೆಲ್ಲ ಜಾಯ್ನ್ ಆಗಿಲ್ಲ, ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ಚೆಕ್ ಮಾಡಿ ನೋಡಿ, ಜಾಯ್ನ್ ಆಗಿ. ಇವಾಗೆಲ್ಲ ನೀಟಾಗಿ ಸೆಟ್ ಮಾಡ್ತಾ ಇದ್ದಾರೆ ನೋಡಿ. ಇದ್ರ ಮೇಲೆ ಒಂದು ಗ್ಲಾಸ್ ಇಡುತ್ತೆ ಇವಾಗ, ಟೆಂಟೆಡ್ ಗ್ಲಾಸ್ ಅಂತ ನೋಡಿ. ಎಲ್ಲ ನೀಟಾಗಿ ಕವರೆಲ್ಲ ತೆಗ್ದಿದ್ದಾರೆ ಅದ್ರ ಮೇಲ್ಗಡೆದೆಲ್ಲ. ಇವಾಗ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಹೇಗಿದೆ ನಮ್ಮನೆ ಹೊಸ ಸದಸ್ಯನೇ ಅನ್ಬೋದು. ಅವರೇ ನೀಟಾಗಿ ಬಂದು ಎಲ್ಲ ನೀಟಾಗಿ ಜೋಡಿಸ್ಬಿಟ್ಟು ಕ್ಲೀನ್ ಮಾಡಿ ಈ ರೀತಿಯಾಗಿ ಎಲ್ಲ ಒರೆಸ್ಬಿಟ್ಟು, ಏನಾದ್ರು ಸ್ವಲ್ಪ ಧೂಳಿದ್ರು ಅದನ್ನು ಕೂಡ ಒರೆಸ್ಬಿಟ್ಟು ಹೋಗ್ತಾರೆ. ತುಂಬ ಚೆನ್ನಾಗಿ ಈ ತೊಗೊಂಬಂದರು ಮೇಲಕ್ಕೆಲ್ಲ, ಎಲ್ಲೂ ಸ್ವಲ್ಪ ಕ್ರಾಚ್ ಮಾಡಲಿಲ್ಲ. ಈಗ ಇನ್ನು ಟಿಫನ್ ಮಾಡಬೇಕು ನಾನು. ಅಂದರೆ ಟಿಫನ್ ಆಗಲೇ ಆಲ್ರೆಡಿ ರೆಡಿಯಾಗಿದೆ, ನಾನು ತಿನ್ನಬೇಕಷ್ಟೆ. ನಾನಿವತ್ತು ಚಪಾತಿ ಮತ್ತು ಕಾಳಿನ ಪಲ್ಯ ಮಾಡಿದ್ದೆ. ಕಾಳಿನ ಪಲ್ಯ ನಾನು ಯಾವ ರೀತಿ ಮಾಡಿದೆ ಅನ್ನೋದನ್ನು ನಿಮಗೂ ತೋರಿಸ್ತಾ ಇದ್ದೀನಿ, ನೋಡ್ಕೊಂಬನ್ನಿ. ಎಣ್ಣೆ ಕಾದ್ಮೇಲೆ ಈಗ ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವನ್ನ ಹಾಕ್ತೀನಿ. ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಸಿಕಾಳು ಅಮ್ಮ ಊರಿಂದ ಹಸಿಕಾಳು ಕಟ್ಕೊಳ್ಸಿದ್ರು, ಅಂದರೆ ಚಿಕ್ಕ ಹೆಸ್ರು ಕಾಳು ಮತ್ತು ಅಲಸಂದೆ ಕಾಳು ಎಲ್ಲ ಇತ್ತು. ಅದು ಬಿಡಿಸಿ ನಾನು ಈ ರೀತಿ ಮೊಳಕೆ ಕಾಳು ಇತ್ತು ಅದ್ರ ಜೊತೆಗೆ, ಅದಕ್ಕೆ ಬಿಡಿಸಿ ಇಟ್ಕೊಂಡಿದ್ದೀನಿ ಒಂದು ಕಡೆ ಎಲ್ಲ. ಅದನ್ನು ಹಾಕಿ ಪಲ್ಯ ಮಾಡೋಣ ಅಂತ ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಇದನ್ನು ಸಹ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲ ಸಾಫ್ಟ್ ಆದಮೇಲೆ ನಾನಿವಾಗ ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಕಿದ ಮೇಲೆ ಉಪ್ಪು ಹಾಕ್ಬೋದು, ಇಲ್ಲ ಈರುಳ್ಳಿ ಹಾಕಿದ ತಕ್ಷಣವೂ ಉಪ್ಪು ಹಾಕಿದರೆ ಬೇಗ ಸಾಫ್ಟ್ ಆಗುತ್ತೆ. ಈರುಳ್ಳಿ ಆಗಲಿ ಟೊಮೊಟೊ ಆಗಲಿ ಹಾಕಿದ ತಕ್ಷಣ ಸ್ವಲ್ಪ ಉಪ್ಪು ಹಾಕಿ ಬೇಗ ಸಾಫ್ಟ್ ಆಗುತ್ತೆ. ರುಚಿಗೆ ತಕ್ಕಷ್ಟು ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ಇವಾಗ ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ಇವಾಗ ಸಾಂಬಾರು ಅಮ್ಮ ಸಾಂಬಾರು ಮಾಡಿ ಕಳಿಸಿದ್ರು, ಹೆಸ್ರು ಕೂಡ ಬರ್ದು ಹಾಕಿದ್ದಾರೆ. ಸಾಂಬಾರು ಮತ್ತು ಧನಿಯಾ ಪುಡಿ ಎಲ್ಲ ಮಾಡಿದ್ರ, ಹಾಗಾಗಿ ಸಪ್ರೇಟಾಗಿ ಬರ್ದು ಹಾಕಿದ್ದಾರೆ.
ಹಾಗಂದರೆ ಗೊತ್ತಾಗುತ್ತೆ ಅಂತ. ಇವಾಗ ಸ್ವಲ್ಪ ಸಾಂಬಾರು ಪುಡಿ ಹಾಕ್ತಿದ್ದೀನಿ, ಟೇಸ್ಟಿಗೆ ಚೆನ್ನಾಗಿರುತ್ತೆ. ಇವಾಗೆಲ್ಲ ಬಿಡಿಸಿರೋಂಥ ಕಾಳುಗಳ್ನೆಲ್ಲ ಹಾಕ್ತಾಯಿದ್ದೀನಿ, ಅಲಸಂದೆ ಕಾಳು ಮತ್ತು ಹೆಸ್ರು ಕಾಳು ಅವು. ಈ ರೀತಿಯಾಗೆಲ್ಲ ಸಾಫ್ಟ್ ಆದಮೇಲೆ ಹಾಕೋದು ಕಾಳೆಲ್ಲ. ಇವಾಗ ಮೊಳಕೆ ಬಂದಿರೋ ಅಂಥ ಹೆಸ್ರು ಕಾಳನ್ನ ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವೊಮ್ಮೆ ಮಾಡಿ. ಅಕ್ಕಿ ರೊಟ್ಟಿಗೂ, ಜೋಳದ ರೊಟ್ಟಿಗೂ, ಮತ್ತು ಸಜ್ಜೆ ರೊಟ್ಟಿಗೂ, ಎಲ್ಲ ರೊಟ್ಟಿಗೂ, ರಾಗಿ ರೊಟ್ಟಿಗೂ ತುಂಬಾ ಚೆನ್ನಾಗಿರುತ್ತೆ. ರೆಡಿ ಆಯಿತು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಮುಗೀತು ಪಲ್ಯ. ನೋಡಿ, ಚಪಾತಿ ಮತ್ತು ಕಾಳಿನ ಪಲ್ಯ ರೆಡಿ ಆಯಿತು. ತಿಂದ್ಬಿಟ್ಟು ಹೇಳ್ತೀನಿ ನಿಮಗೆ. ತುಂಬ ಚೆನ್ನಾಗಾಗಿದೆ ಫ್ರೆಂಡ್ಸ್, ನೀವೊಮ್ಮೆ ಇದೇ ರೀತಿಯಾಗಿ ಮಾಡಿ. ಯಾವ ರೀತಿ ಬಂತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿದ್ರಲ್ವ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching and bye.